ಮಾತಾಡಿದ್ರೆ ಜಗಳ ಆಯ್ತದೆ.
ಏಯ್ ಏಯ್,
ಮಾತಾಡ್ಬಿಡ ನೀನ್ ಮಾತಾಡ್ಬಿಡ, ನೀನ್ ಹುಟ್ಟು ಒಬ್ಬರು.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಆಯ್ತು. ಬೈಕ್ಳು, ಏ ಬೈಸ್ಕೊಳಪ್ಪ, ಸುಮ್ಮನೆ ಬದಿ ದೊಡ್ಡವ್ರು ಬೈಸ್ಕೊಳ್ಳಿ, ಬೈಲಿ ಬಿಡಪ್ಪ, ಬೈಲಿ. ಅವ್ರು ದಿನಕ್ಕೊಂದೊಂದು ಮಾತು ಮಾಡ್ಕೊಂಡು ಮಾಡ್ತಾರೆ.
ನೀರು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮಸ್ಥರಾದಂತ ಭರತ್ ಕುಮಾರ್ ಅವರಿದ್ದಾರೆ. ಭರತ್ ಕುಮಾರ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ರಾಮಪ್ಪ ಎಂಬ ವ್ಯಕ್ತಿ ನಿಮಗ್ ಗೊತ್ತಿದ್ದಾರಾ?
ಹ್ಞೂ ಮೇಡಮ್, ಗೊತ್ತು. ಒಂದು 30-40 ವರ್ಷದಿಂದ ಗೊತ್ತು ಮೇಡಮ್ ಅವರು.
ಹೇಗ್ ಗೊತ್ತು, ಯಾಕ್ ಗೊತ್ತು ಆ ವ್ಯಕ್ತಿ?
ಮೇಡಮ್, ನಮ್ಮೂರ್ ಪಕ್ಕದವರೇ ಅವರು, ನಮ್ಮೂರ್ ಪಕ್ಕ ಗ್ರಾಮದವರು ಅವರು. ಸೆಕ್ರೆಟರಿ ಆಗಿದ್ರು, ಸೊಸೈಟಿ ಸೆಕ್ರೆಟರಿ ಆಗಿದ್ರು ನಮ್ಗೆ.
ಓಕೆ ಓಕೆ, ಈಗ ಆ ವ್ಯಕ್ತಿ ವಿರುದ್ಧ ಇಡೀ ಗ್ರಾಮಸ್ಥರೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್. ಮೇಡಮ್ ಅವರು ತುಂಬಾ ಮೋಸಗಾರರು ಮೇಡಮ್. ಸುಳ್ಳು, ಮೋಸ, ತಡವಡ ಜಾಸ್ತಿ ಅವ್ರದ್ದು.
ಹಾ
ಯಾವ ಯಾವ ಮಾತುಗಳು ಸರಿಯಾಗಿ ಹೇಳಲ್ಲ.
ಹ್ಮ್
ಮತ್ತೆ ಇದು ನಾನೇ ಜಮೀನ್ ಕೊಡ್ಸಿದ್ದೆ ಮೇಡಮ್, ಮಧ್ಯವರ್ತಿಯಾಗಿ ನಿಂತಿದ್ದು ಮೇಡಮ್.
ಹ್ಮ್
ಅದು ಕರೆಕ್ಟ್ ನಾನು ನಿಂತ್ಕೊಂಡು ಜಮೀನ್ ಕೊಡ್ಸಿದ್ದೀನಿ.
ಹ್ಮ್ ಹ್ಮ್
ಅವ್ರದ್ದು ಒಟ್ಟಿಗೆ ಅದು ಖರಾಬ್ ಜಾಗ ಇತ್ತು, ಅದಕ್ಕೂ ಸೇರಿ ಮನೆಗೂ ಸೇರಿ 14 ಲಕ್ಷ ರೂಪಾಯಿ ನಾನು ಎಕ್ಸ್ಟ್ರಾ ಚಾರ್ಜ್ ಕ್ಯಾಶ್ ಕೇಳಿದ್ರು, ಅಷ್ಟು ಕೊಡ್ಸಿದೀವಿ.
ಹ್ಮ್ ಓಕೆ
ಅದಾದ್ಮೇಲೆ ಅದು ಮೋಸ, ಸುಳ್ಳು, ಚೆಕ್ ಬೌನ್ಸ್ ಅನ್ಕೊಂಡು ಬರೀ ಸುಳ್ಳೇ ಹೇಳ್ತಾ ಕೂತವ್ರೆ.
ಓಕೆ, ನೀವ್ ಹೇಳ್ತಿರುವಂತದ್ದು ಅಕಾಡೆಮಿಗೆ ಸಂಬಂಧಪಟ್ಟಂತೆ.
ಹೌದು ಮೇಡಮ್. ಹೌದು ಮೇಡಮ್.
ಗ್ರಾಮ ಅಂದ್ರೆ ತುಳಸಿ ಕೊಪ್ಪಳಲ್ಲೂ ಒಂದಷ್ಟು ಈ ವ್ಯಕ್ತಿ ವಿರುದ್ಧ ಆಕ್ರೋಶ ಇದೆಯಲ್ಲ, ಯಾಕೆ?
ಮೇಡಮ್ ಗ್ರಾಮದಲ್ಲಿ ಮೇಡಮ್ ಅವರು ಇದ್ರದ್ದು ಗ್ರಾಮ ಠಾಣ ಜಮೀನ್ ಐತೆ ಮೇಡಮ್, ಅಲ್ಲಿ 30 ಗುಂಟೆ ಜಮೀನ್ ಐತೆ.
ಓಕೆ.
ಈ ಎಲ್ಲಾ ಜಮೀನು ಇವ್ರ ಹೆಸರಿಗೆ ಮಾಡ್ಕೊಂಡವ್ರೆ.
ಹ್ಮ್
ಊರ ಮೆಕ್ಕೆ ಜನಗಳ ಮೇಲೆ ಕೇಸ್ ಹಾಕೊಂಡವ್ರೆ, ಹೊಟ್ಟೆ ಉರಿಸ್ತಾರೆ ಮೇಡಮ್.
ಹ್ಮ್ ಹ್ಮ್
ಬೇರೆ ಊರಿಗೆ ಬಂದಿರೋದು ಆ ಊರಿಗೆ ಕುರುಬಾಸು ಮತ್ತು ನಾಯಕ ಜನಾಂಗ ಎರಡು ಜನಾಂಗ ಮಾತಿರೋದಲ್ಲಿ.
ಹ್ಮ್
ಇವರು ಒಂದ್ ಜನಾಂಗ ಲಿಂಗಾಯತರು ಬಂದು ಯಾಕೋ ಯಾವ್ದೋ ಊರ್ಲಿ ಅಪ್ಪ ಬಂದಿದ್ದಾರೆ, ಬುದ್ಧಿ ಬುದ್ಧಿ ಹಾಕೊಂಡು ಬಂದು ಊರ್ಲಿ ಜಾಗ ಕೊಟ್ರೆ ಆ ಊರ್ ಜನಕ್ಕೆಲ್ಲ ಮೋಸ ಮಾಡೋದು ಮೇಡಮ್ ಇವರು.
ಹ್ಮ್ ಹ್ಮ್.
ಹೌದು ಮೇಡಮ್.
ಈಗ ಇಷ್ಟೆಲ್ಲ ಮೋಸ ಆದ್ರೆ, ಇಷ್ಟೆಲ್ಲ ವ್ಯಕ್ತಿ ತನ್ನ ಪರ ಏನು ಇಲ್ಲ ಅಂದ್ರೂ ಅಷ್ಟು ಧೈರ್ಯವಾಗಿ ಎದುರಿಸ್ತಾ ಇರುವಂತ ವ್ಯಕ್ತಿ ವಿರುದ್ಧ ಯಾಕೆ ಯಾರು ಕ್ರಮಕ್ಕೆ ಮುಂದಾಗ್ತಾ ಇಲ್ಲ?
ಮೇಡಮ್ ಅವರು ಏಜ್ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ಮತ್ತೆ ಮೇಡಮ್ ಹೌದು, ಇದು ಮೇಡಮ್ ಮೆಂಟ್ಲು ಅವರು, ಲೂಸು ಹೇಳೋದಾದ್ರೆ.
ಹ್ಮ್
ಸುಮ್ನೆ ಅಂದ್ರೆ ಎಲ್ಲಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಎದುರಿಸೋದು.
ಹ್ಮ್
ಮತ್ತೆ ಏನಾರ ಆಮೇಲೆ ತುಂಬಾ ತುಂಬಾ ಏಜ್ ಆಗಿದೆಯಲ್ಲ, ನಾವು ಏನು ಆಕ್ಷನ್ ತಗೊಳಕ್ ಆಗಲ್ಲ ಅವ್ರ ಮೇಲೆ.
ಹ್ಮ್.
ಅದೊಂದು ಅವರು ನಾವು ನಮ್ಗೆ ಅದೊಂದು ಇದು ನಮ್ಗೆ ವೀಕ್ನೆಸ್ ಆಗ್ಬಿಟ್ಟೈತೆ ಅಷ್ಟೇ.
ಏಜ್ ಆಗಿದೆ ಅಂದ ಮೇಲೆ ಏಜ್ ಆಗಿರೋ ಆ ಏಜಿಗೆ ತಕ್ಕಂಗ ಅವ್ರ ಏನಾದ್ರು ಕೆಲಸ ಮಾಡ್ತಾ ಇದ್ದಾರಾ?
ಇಲ್ಲ ಮೇಡಮ್, ಏಜ್ ತಕ್ಕಂತೆ ಏನ್ ಕೆಲಸ ಮಾಡ್ತಾ ಇಲ್ಲ.
ಇಲ್ಲ ಅಲ್ವಾ? ಸೊ ಈಗ ಸೈನಿಕರ ಮೇಲೆ ಕೈ ಮಾಡೋವರೆಗೂ ಹೋಗ್ತಾರೆ ಅಂತ ಅಂದ್ರೆ ಆ ಸೈನಿಕರಿಗೆ ಒಂದು ಅವ್ರಿಗೆ ಆದಂತ ಗೌರವ ಇದೆ, ಜವಾಬ್ದಾರಿ ಇದೆ.
ಹೌದು ಮೇಡಮ್. ಹಾ
ಅವ್ರ ತಾಳ್ಮೆನೆ ಎಲ್ಲೋ ಒಂದು ಕಡೆ ಇವ್ರು ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ.
ಹೌದು, ಖಂಡಿತ ಮೇಡಮ್. ಅವ್ರ ತಾಳ್ಮೆನೆ ಎಲ್ಲಾ ದುರುಪಯೋಗ ಪಡಿಸ್ಕೊತಾವ್ರೆ ಮೇಡಮ್.
ಹಾ
ಜನ ರುಚಿ ಹೇಳ್ತಾರೆ ಮೇಡಮ್. ನೆಕ್ಸ್ಟ್ ದಿನಕ್ಕೆ ಎಲ್ಲ ಹಳ್ಳಿಗಳು ಕಾಯ್ತಾವ್ರೆ, ಜನ ರುಚಿ ಹೇಳ್ತಾರೆ ಮೇಡಮ್.
ಹಾ ಹಾ ಹ್ಮ್
ಅವ್ರ ಮನೆಯಲ್ಲಿ ಅವರು ಅಷ್ಟೇ, ಅವ್ರ ಮಿಸ್ಸಸ್ಸು ಅಷ್ಟೇ, ಮಗಳು ಅಷ್ಟೇ, ಅಳಿಯನು ಅಷ್ಟೇ, 4 ಜನ ಇದೆ ಸೇಮ್ ಕ್ಯಾರೆಕ್ಟರ್ ಮೇಡಮ್ ಅವ್ರ ಮನೇಲಿ.
ಹಾ ಹಾ. ಓ, ಇಡೀ ಫ್ಯಾಮಿಲಿನೇ.
ಇಡೀ ಫ್ಯಾಮಿಲಿನೇ ಒಂಥರ ಲೂಸ್ ಫ್ಯಾಮಿಲಿ ಮೇಡಮ್ ಇದು.
ಹಾ ಹಾ.
ಹ್ಮ್
ಈಗ ಇದೇ ರೀತಿ ಈಗ ಅವರು, ನಾವು ಶ್ರೀಧರ್ ಅವರನ್ನು ಮಾತಾಡಿಸ್ತೋ, ಅವ್ರ ಧರ್ಮಪತ್ನಿನೂ ಮಾತಾಡಿಸ್ತೋ ಕೂಡ ಬಹಳಷ್ಟು ಅವರು ಕೂಡ ಬೇಸರ ವ್ಯಕ್ತಪಡಿಸಿದ್ರು, ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು.
ಹ್ಮ್
ಈಗ ನಿಮ್ಗೆ ಎರಡೂ ಕಡೆ ವಿಚಾರಗಳು ಬಹಳಷ್ಟು ಗೊತ್ತಿದೆ, ಯಾಕೆಂದ್ರೆ ನೀವೇ ಮಧ್ಯವರ್ತಿಯಾಗಿ ನಿಂತು ಕೊಡ್ಸಿರುವಂತದ್ದು ಏನೋ ಒಂದು ಒಳ್ಳೇದಾಗ್ಲಿ ಅನ್ನೋ ಒಂದು ಕಾರಣಕ್ಕೆ.
ಹ್ಮ್ ಹ್ಮ್
ಈಗ ಒಂದಷ್ಟು ಒತ್ತುವರಿ ಅನ್ನೋ ಒಂದಷ್ಟು ವಿಚಾರಗಳಿದೆ.
ಸರಿ ಮೇಡಮ್.
ಎಷ್ಟು ಎಕರೆ ಜಮೀನನ್ನ ಶ್ರೀಧರ್ ಅವ್ರು ಕೇಳಿದ್ರು, ಅವ್ರದ್ದು ಎಷ್ಟು ಎಕರೆ ಜಮೀನಿತ್ತು, ಒತ್ತುವರಿ ಎಷ್ಟಿತ್ತು, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಹ್ಮ್ ಮೇಡಮ್, ಅವ್ರದ್ದು 4 ಎಕರೆ ಜಮೀನು ವ್ಯಾಪಾರ ಮಾಡಿದ್ ನಾವು. ಅದ್ರ ಪಕ್ಕ ಮೇಡಮ್ ಒಂದು 20 ಕುಂಟೆ ಜಮೀನು ಖರಾಬ್ ಜಮೀನು ಇತ್ತು.
ಓಕೆ
ಅವ್ರ ಜಮೀನ್ ತಗೋಬೇಕಾದ್ರೆ ನಮ್ಮ ಫಸ್ಟೇ ಹೇಳ್ಬಿಟ್ಟು ಅವರು ಖರಾಬ್ ಜಮೀನು ನಿಮ್ಗೆ, ಮತ್ತೆ ಮನೇನು ನಿಮ್ಗೆ ಅಂತ ಎಲ್ಲ ಹೇಳ್ಬಿಟ್ಟೆ ವ್ಯಾಪಾರ ಮಾಡಿದ್ ಮೇಡಮ್ ನಾವು.
ಓಕೆ ಓಕೆ
ಮೇಡಮ್ 25 ಲಕ್ಷ ವ್ಯಾಪಾರ ಆಗಿದ್ದು 4 ಎಕರೆ, 14 ಲಕ್ಷ ಎಕ್ಸ್ಟ್ರಾ ಕೊಟ್ಟು 29 ಲಕ್ಷ ಕ್ಲಿಯರ್ ಆಯ್ತು ಲಾಸ್ಟು.
ಹಾ ಓಕೆ ಓಕೆ
ಹಾ ಮೇಡಮ್, ಮನೇನು ಸೇರಿಸಿ ಮತ್ತೆ ಜಮೀನು ಸೇರಿಸಿ ಮೇಡಮ್. ಮನೆ ಇರೋದು ಮೇಡಮ್ 4 ಎಕರೆ ಒಳಗೆ ಇರೋದು ಮನೆ, ಅವ್ರದ್ದಲ್ಲ ಬಿಡಿ, ಮನೆ ಅಂತ ಅವ್ರದ್ದಲ್ಲ.
ಹ್ಮ್ ಹ್ಮ್
ಈಗ ಖರಾಬ್ ಜಮೀನ್ಗೂ ಕ್ಯಾಶ್ ಕೊಟ್ಟಿದ್ದೀವಿ ಮೇಡಮ್ ಈಗ ನಾವು.
ಓಕೆ. ಈಗ ಮನೆ ಸಮೇತ ವ್ಯಾಪಾರ ಮಾಡಿರ್ತೀರಾ, ಆದ್ರೆ ಆ ವ್ಯಕ್ತಿ ಈಗ ಏಜ್ ಆಗಿದೆ, ಏನ್ ಅನುಕಂಪದಿಂದ ಪಾಪ ಅವ್ರ ಶ್ರೀಧರ್ ಹತ್ರ ಅವ್ರ ಹತ್ರ ಮಾತಾಡಿದ್ರು ಗೊತ್ತಿಲ್ಲ.
ಹೌದು ಮೇಡಮ್,
ಈಗ ಮನೇಲಿರಕ್ಕೂ ಇವ್ರು ಅವಕಾಶ ಮಾಡ್ಕೊಟ್ಟಿದ್ದಾರೆ, ಜೊತೆಗೆ ರಸ್ತೆ ಬೇಕು, ಟ್ರ್ಯಾಕ್ಟರ್ ನಿಲ್ಸ್ಕೊಳಕ್ ಜಾಗ ಬೇಕು, ಅದ್ ಬೇಕು ಇದ್ ಬೇಕು ಅಂತ ಎಲ್ಲ ಇಸ್ಕೊಂಡಿದ್ದಾರೆ.
ಹೌದು ಮೇಡಮ್, ಹೌದು ಮೇಡಮ್.
ಆದ್ರೂ ಕೂಡ ಕಿರಿಕಿರಿ ಕೊಡ್ತಾ ಇದ್ದಾರಲ್ಲ, ಈಗ ಇದಕ್ಕೇನ್ ಮಾಡ್ಬೇಕು ಅಂತ?
ಮೇಡಮ್ ಇನ್ನೇನು ಇಲ್ಲ ಮೇಡಮ್, ಅವರ ಜಾಗನ ಖಾಲಿ ಮಾಡಿಸಿದ್ರೆ ಮಾತ್ರ ಮೇಡಮ್ ಇಲ್ಲಿ ಅಕಾಡೆಮಿಗೆ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಇಲ್ಲ ಮೇಡಮ್, ವಯಸ್ಸಾಗಿದೆ ಅವ್ರ ಮಕ್ಳು ಮರಿಗೆಲ್ಲ ಬೈತಾರೆ, ಅಲ್ಲಿ ಪೇರೆಂಟ್ಸ್ ಗಳು ಬೈತಾರೆ, ಒಂಥರ ಗಂಡ ಹೆಂಡತಿ ಇಬ್ಬರು ಸುಮ್ಕೆ ತುಂಬಾ ಅಲ್ಲಿ ಮಕ್ಳು ಮರಿಗೆಲ್ಲ ಸುಮ್ ಬೈಕ್ ಓಡಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಅವಾಗ ಜಾಗ ಖಾಲಿ ಮಾಡಿ ಬಿಟ್ಟು ಹೋದ್ರೆ ಸುಮ್ಮನೆ ತುಂಬಾ ಒಳ್ಳೇದವ್ರು
ಅದೇ ಈಗ ಜಾಗ ಖಾಲಿ ಮಾಡ್ಬೇಕು ಅಂದ್ರೆ ಒಂದು ಕಾನೂನು ಮುಖಾಂತರ ಹೋಗ್ಬೇಕಾಗತ್ತೆ, ಯಾಕೆಂದ್ರೆ ಮಾತು ಬಗ್ತಾ ಇಲ್ಲ ವ್ಯಕ್ತಿ. ಯಾವ ರೀತಿ ಹೇಳ್ಬೋದು, ಎಲ್ಲಾ ರೀತಿ ಹೇಳಾಗಿದೆ ಅಲ್ವಾ?
ಮೇಡಮ್. ಮೇಡಮ್ ಜಮೀನು ಅವ್ರದ್ದೇ, ಕಾನೂನು ಏನಿಲ್ಲ ಮೇಡಮ್, ಬೇಕಿಲ್ಲ ಅದಕ್ಕೆ.
ಹ್ಮ್
ಇವರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಮೇಡಮ್ ಓಡಿಸ್ಬೇಕಷ್ಟೇ, ಇಲ್ಲ ಮನೆನ ಡ್ಯಾಮೇಜ್ ಮಾಡ್ಬೇಕು ಮೇಡಮ್ ಅಷ್ಟೇ.
ಹಾ, ಅದೇ ಅದೇ ಅವೆರಡರಲ್ಲಿ ಈಗ ಏನಾದ್ರೂ ಒಂದು ಮುಂದುವರೆದ್ರೇನೆ ಇದಕ್ಕೊಂದು ಫುಲ್ ಸ್ಟಾಪ್ ಇಡಕ್ಕಾಗುತ್ತೆ, ಇಲ್ಲ ಅಂದ್ರೆ ಅವ್ರು ಕಿರಿಕಿರಿ ಕೊಡ್ತಿರ್ತಾರೆ.
ಹೌದು ಮೇಡಮ್, ಅಂತೆ ಮೇಡಮ್ ಅಷ್ಟೇ ಮೇಡಮ್, ಇನ್ನೇನು ಇಲ್ಲ.
ಹಾ
ಮನೆ ಡ್ಯಾಮಲಿಷ್ ಮಾಡಿದ್ರೆ ಮಾತ್ರ ಕ್ಲಿಯರ್ ಆಗುತ್ತೆ ಮೇಡಮ್ ಅಲ್ಲಿ.
ಅವರು ಹೇಳ್ತಾ ಇದ್ರು ಅಂದ್ರೆ ಕಷ್ಟಪಟ್ಟು ಕಟ್ಟಿದ್ದಾರೆ, ಆ ಕಾರಣಕ್ಕೆ ನಾವೇನು ಮಾಡ್ಲಿಲ್ಲ ಬಿಟ್ಟು, ಆದ್ರೂ ಆ ವ್ಯಕ್ತಿ ಹಿಂಗೆಲ್ಲಾ ಮಾಡ್ತಾ ಇದ್ದಾರೆ ಅಂತ.
ಮೇಡಮ್ ನಾವೇ ಹೇಳಿ ಮೇಡಮ್ ಬಿಡ್ತಿದ್ದು, ವಯಸ್ಸಾಗಿದೆ ಹೆಂಗೋ ಇದ್ ಬಿಡಿ ಬಿಡಿ ಅಂತ ಹೇಳುದು.
ಹ್ಮ್
ಈಗ ನೋಡಿದ್ರೆ ಮೇಡಮ್ ಅಲ್ಲಿ ಅಕಾಡೆಮಿಗೆ ಅವ್ರಿಗೆ ಅವೆಲ್ಲ 6 ತಿಂಗಳಿಂದ ಬರೀ ಹಿಂಸೆನೆ ಕೊಡ್ತಾರೆ ಮೇಡಮ್. ಡಿಸೆಂಬರ್ ಇಂದ ಇಲ್ಲಿವರೆಗೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ. ಡಿಸೆಂಬರ್ ರಿಜಿಸ್ಟ್ರೇಷನ್ ಆಗಿರೋದು, ಇಲ್ಲಿವರೆಗೂ ಅಲ್ಲಿ ಲೈಟ್ ಕಂಬ ಹಾಕಕ್ ಬಿಡಲ್ಲ, ಹಾಕಕ್ ಬಿಡಲ್ಲ, ಬೋರ್ ತೆಗ್ಸಕ್ ಬಿಡಲ್ಲ, ಬಿಲ್ಡಿಂಗ್ ಕಟ್ಟಕ್ ಬಿಡಲ್ಲ, ಬರೀ ಪ್ರಾಬ್ಲಮ್ ಕೊಡ್ತಾನೆ ಇರೋದು ಮೇಡಮ್ ಡೈಲಿ ಅವರು ಪ್ರತಿ ದಿವಸ ತುಂಬಾ ಹಿಂಸೆ ಕೊಡ್ತಾವ್ರೆ
ಹ್ಮ್ ಹ್ಮ್ ಆಮೇಲೆ ಅವರು ಈಗ ಬರೀ ಅವ್ರು ಶ್ರೀಧರ್ ಅವ್ರ ಜಮೀನು ವಿಚಾರ ಒಂದ್ ಕಡೆ ಆಯ್ತು ಅಂದ್ರೆ ಸಾರ್ವಜನಿಕರ ಮೇಲೂ ಕೂಡ ಕೇಸ್ ಹಾಕೋದು, ಬಂದೂಕ್ ತೋರಿಸಿ ಎದುರಿಸೋದು ಇದೆಲ್ಲ ಇದೆಯಂತೆ.
ಮೇಡಮ್. ಮೇಡಮ್ ನನ್ ಮೇಲೆ ಕೊಟ್ಟಿದ್ದಾರೆ. ನಾನು ಅವ್ರ ಮೇಡಮ್ ಆಸ್ಪತ್ರೆ ಹೋಗಿದ್ದೆ, ನಮ್ಗೆ ತುಂಬಾ ಹುಷಾರಿತ್ತಲ್ಲ, ಮನೇಲಿ ಮಲಗಿದ್ದೇನೆ. ಭರತ್ ಕುಮಾರ್ ಬಂದು ತೊಂದರೆ ಕೊಟ್ಟ ನಂಗೆ ಬೋದ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್ ಅವರು.
ಏನಿದು ಎಲ್ರ ಮೇಲೂ ಕಂಪ್ಲೇಂಟ್ ಕೊಡೋ ಚಾಳಿ?
ಮೇಡಮ್ ಚಾಳಿ ಅಂದ್ರೆ ಮೇಡಮ್ ಅಂದ್ರೆ ಹೆದರ್ಕೊಂಡು ಬರಬಾರ್ದು, ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅಂದ್ರೆ ಭಯ ಭಯ ಪಡ್ತಾರೆ, ಅವ್ರ ಸಹಜಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಆ ತರ ಒಂದು ವೀಕ್ನೆಸ್ ಇದು ಮಾಡ್ಕೊತಾರೆ ಮೇಡಮ್ ಅಷ್ಟೇ.
ಅಲ್ಲ, ಇಷ್ಟೆಲ್ಲ ಕಂಪ್ಲೇಂಟ್ ಕೊಟ್ರು ಆ ಕಂಪ್ಲೇಂಟ್ ನ ಇದಾರೆ ನಿಜಕ್ಕೂ ಪೊಲೀಸ್ ಅವರು?
ಓ ಮೇಡಮ್, ತಗತ್ತಾ ಇದ್ದಾರೆ ಮೇಡಮ್, ಕಂಪ್ಲೇಂಟ್ ತಗತ್ತಾರೆ. ಮೊದಲೆಲ್ಲ ಮೇಡಮ್ ಗೊತ್ತಿತ್ತಿಲ್ಲ ಸ್ಟೇಷನ್ ಅವ್ರಿಗೆ ಮೇಡಮ್. ಇತ್ತೀಚೆಗೆ ಮೇಡಮ್ ಇದು ಮಾಡ್ತಾ ಇದ್ದಾರೆ ಅವರು, ಈಗ ತುಂಬಾ ತುಂಬಾ ಇಗ್ನೋರ್ ಮಾಡ್ತಾ ಇದ್ದಾರೆ ಈಗ ಅವರು ಸ್ಟೇಷನ್ ಅಲ್ಲಿ.
ಓಕೆ, ಈಗ ಈಗ ಶ್ರೀಧರ್ ಅವ್ರ ವಿಚಾರಕ್ಕೆ ಅಂತ ಬಂದಾಗ ಕೋರ್ಟಿಂದನೇ ಐಒ ಇದೆ, ನಿಮಗ್ ಗೊತ್ತಿದೆ, ಅದಕ್ಕೂ ತಲೆ ಕೆಡಿಸ್ಕೋತಾ ಇಲ್ಲ.
ಹಾ, ಹೌದು ಮೇಡಮ್.
ಇನ್ ಈ ಕಡೆ ತುಳಸಿ ಕೊಪ್ಪಳು ಅನ್ನೋ ವಿಚಾರ ಬಂದ್ರೆ ಅಲ್ಲಿ ಶಾಸಕರೆಲ್ಲ ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ರು, ಅದಕ್ಕೂ ತಲೆ ಕೆಡಿಸ್ಕೋತಾ ಇಲ್ಲ ಅಂತಂದ್ರೆ ಈ ವ್ಯಕ್ತಿನ ಯಾರು ಹೆದರ್ಸೋರೇ ಇಲ್ವಾ ಅಂತ.
ಹಾ ಮೇಡಮ್, ಯಾರು ಮೇಡಮ್, ಅದೇ ಮೇಡಮ್, ಮತ್ತೆ ಏಜ್ ಇಟ್ಕೊಂಡು ಆಟ ಆಡ್ತಾರೆ ಅಷ್ಟೇ ಅವರು. ನಂಗೆ ಏಜ್ ಆಗಿದೆ, ಯಾರು ಹೊಡೆದ್ರೆ ಆಮೇಲೆ ಜನ ಸಪೋರ್ಟ್ ಮಾಡ್ತಾರೆ ತಪ್ಪು. ಮತ್ತೆ ಮೇಡಮ್ ಅವ್ರದ್ದುವೆ ಮೇಡಮ್, ಅವ್ರ ಜನಾಂಗಕ್ಕೂ ಹೋಗಿ ಹೇಳುದು ಮೊನ್ನೆ, ನಿಮ್ಮ ಸ್ವಾಮೀಜಿಗೂ ಹೇಳುದು ಮೊನ್ನೆ, ನಮ್ಮ ಮಾದಳ್ಳಿ ಮಠ ಸ್ವಾಮಿಗಳಿಗೂ ಇದ್ರ ಬಗ್ಗೆ ಹೇಳೋದು, ನೋಡಿ ನಿಮ್ ಜನಾಂಗದವ್ರು ನಮ್ಗೆ ತುಂಬಾ ತೊಂದರೆ ಕೊಡ್ತಾರೆ ಅಂತ ಹೇಳಿದಾಗ, ಇಲ್ಲ ತಪ್ಪು ಮಾಡ್ತಾರೆ, ತಪ್ಪು, ಅವ್ರ ಕರೆದಿ ಬುದ್ಧಿ ಹೇಳ್ತೀವಿ, ನೀವು ನಿಮ್ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ಮೇಡಮ್ ಅವರು.
ಖಂಡಿತ ಖಂಡಿತ ಭರತ್ ಕುಮಾರ್ ಅವರೇ, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಾದಂತಹ ಭರತ್ ಕುಮಾರ್ ಅವರು ಕಂಪ್ಲೀಟ್ ಆಗಿ ಅವರು ಕೂಡ, ಯಾಕೆಂದ್ರೆ ಅವರೇ ಈ ಜಮೀನನ್ನ ಶ್ರೀಧರ್ ಅನ್ನೋರಿಗೆ ಕೊಡ್ಸಿರುವಂತದ್ದು, ಆದ್ರಿಂದ ಏನ್ ನಡೆದಿದೆ ಅನ್ನೋದನ್ನ ಕೂಡ ಅವರು ಕೂಡ ಹೇಳಿರುವಂತದ್ದು. ಒಂದು ಕಡೆ ಆ ಸೈನಿಕ ಅಕಾಡೆಮಿಗೆ ಸಂಬಂಧಪಟ್ಟಂತೆ, ಮತ್ತೊಂದು ಕಡೆ ಆ ತುಳಸಿ ಕೊಪ್ಪಲಿಗೆ ಸಂಬಂಧಪಟ್ಟಂತೆ ಎರಡೂ ವಿಚಾರಗಳನ್ನ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಏಜು ವಯಸ್ಸಾಗಿದೆ ನನಗೆ ಅನ್ನೋ ಒಂದನ್ನ ಆಯುಧವಾಗಿ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಕೂಡ ಕರುಣೆಯನ್ನ ತೋರಿಸಿ ಇರ್ಲಿಕ್ಕೆ ಮನೆಯನ್ನು ಕೂಡ ಬಿಟ್ಕೊಟ್ಟಿದ್ದೋ, ಆದ್ರೂ ಕೂಡ ಈ ವ್ಯಕ್ತಿ ಬುದ್ಧಿ ಕಲಿತಾ ಇಲ್ಲ. ದಿನನಿತ್ಯ 6 ತಿಂಗಳಿನಿಂದ ಡಿಸೆಂಬರ್ ಇಂದಲೂ ಕೂಡ ಅಕಾಡೆಮಿಗೆ ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿ ವಿರುದ್ಧ ಇಡೀ ಗ್ರಾಮವೇ ಆಕ್ರೋಶವನ್ನ ವ್ಯಕ್ತಪಡಿಸುತ್ತೆ, ಪ್ರತಿಭಟನೆಗೆ ಮುಂದಾಗುತ್ತೆ. ಇನ್ನೂ ಹೆಚ್ಚಾಗಿ ಆ ವ್ಯಕ್ತಿಯ ವಿರುದ್ಧ ಇವರೆಲ್ಲ ಸಿಡಿದೇಳ್ತಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ಒಟ್ನಲ್ಲಿ ರಾಮಪ್ಪ ಎಂಬ ವ್ಯಕ್ತಿ ಆ ಊರಿಗಾಗಿರ್ಬೋದು ಅಥವಾ ಅಕಾಡೆಮಿಗಾಗಿರ್ಬೋದು ತಲೆನೋವಾಗಿರುವಂತದ್ದು. ಅಕಾಡೆಮಿ ಅವರು ದಿನನಿತ್ಯ ಕೇಳ್ಕೊಳ್ತಾ ಇರುವಂತದ್ದು, ಆ ವ್ಯಕ್ತಿ ಈ ಜಮೀನನ್ನ ಬಿಟ್ಟು ಹೋದ್ರೆ ಸಾಕು, ನೆಮ್ಮದಿಯಾಗಿ ನಾವು ಅಕಾಡೆಮಿಯನ್ನ ನಡೆಸ್ಬೋದು ಅಂತ. ಆದ್ರೆ ಆ ವ್ಯಕ್ತಿ ಆ ಕೆಲ್ಸಕ್ಕೆ ಮುಂದಾಗ್ತಾ ಇಲ್ಲ. ದಿನನಿತ್ಯ ಬರೋದು, ಮಕ್ಳಿಗೆ ಬೈಯೋದು, ಅಲ್ಲಿ ಕೆಲಸ ಮಾಡುವಂತವ್ರಿಗೆ ಬೈಬೋದು, ಕಿರಿಕಿರಿ ಮಾಡುವಂಥದ್ದು, ಸೈನಿಕರಿಗೆ ಕೈ ಎತ್ತಲಿಕ್ಕೆ ಹೋಗುವಂಥದ್ದು, ಹೊಡಿಲಿಕ್ಕೆ ಹೋಗುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಸೈನಿಕರು ಅಂತಂದ್ರೆ ಅವರಿಗಾದಂತ ನಾನು ಹೇಳ್ತಾ ಇದ್ದೀನಿ ಗೌರವ ಇದೆ, ಅವರು ದೇಶ ಕಾಯುವಂತವ್ರು, ಅವ್ರು ಯಾವತ್ತೂ ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅವರಿಗೆ ತೊಂದರೆ ಆದ್ರೆ ಏನ್ ಮಾಡ್ಬೇಕು ಅವರು? ಅವರ ತಾಳ್ಮೆನೆ ಎಲ್ಲೋ ಒಂದು ಕಡೆ ಅವ್ರಿಗೆ ಮುಳುವಾಗ್ತಾ ಇದೆಯೇ ಅಂತ ಅವ್ರ ಧರ್ಮಪತ್ನಿ ಕೂಡ ಹೇಳ್ತಾ ಇದ್ರು. ಈಗ ಎಲ್ಲೋ ಒಂದು ಕಡೆ ಅದೇ ನಿಜ ಆಗ್ತಾ ಇದೆಯಾ? ಏನ್ ಮಾಡ್ಬೇಕು ಈ ವ್ಯಕ್ತಿಗೆ ಹಾಗಾದ್ರೆ?
ತಿನ್ಸ್ರಿ, ಸರ್ವರ್ ತಿನ್ಸ್ರಿ, ಪೊಲೀಸ್ ತಿನ್ಸ್ರಿ, ಅದೇ ಮಾಡ್ತಾರ ನೀವು.
ಮತ್ತೆ ಹೋದ್ರೆ ಕತ್ತೆ ಬಲ.
ಒಳ್ಳೆ ಕೆಲ್ಸಕ್ಕೆ ಅದೇ ಒಳ್ಳೆ ಅದೇ ಹೇಳ್ತಾರ, ಒಳ್ಳೆ ಕೆಲಸ ಮಾಡ್ತಾರ ನೀವು, ಒಳ್ಳೆ ಕೆಲಸಕ್ಕೆ ಮಾಡ್ತಾರ ನೀವು. ಸುಮ್ಮನೆ ಅವ್ರಿಗೆ ತಿನ್ನಿಸ್ತಾ ಇದೀರಿ ಹೋಗ್ಬಿಟ್ಟು ಹೋಗ್ಬಿಟ್ಟು.
ತಲೆ ಹಿಡ್ಕಿಲ್ಲ ತಿಳಿಸಿಲ್ವಾ?
ಯಾಕೆ ಯಾಕೆ ಕರ್ಕೊಂಬನ್ನಿ?
ನಿಂಗೆ 2 ಲಕ್ಷ ಅವನು
1 ರೂಪಾಯಿ ಇಸ್ಕೊಂಡಿಲ್ಲ ಅವರು, ಸುಮ್ಮನೆ ಮಾತಾಡಬೇಡಿ. ಅವ್ರು ಹಿಂಗೆ 1 ರೂಪಾಯಿ ಯಾರು ಇಸ್ಕೊಂಡಿಲ್ಲ.
ಕೊಡ್ದರೆ ಬಂದಾರ ಅವರು, ಕೊಡ್ದರೆ ಬಂದಾರ ಹಿಂದ್ಗಡೆ. ನಾನು ಕೊಟ್ಟಿವ್ನಿ,
ಅವ್ರ ಮಧ್ಯಕ್ಕೆ ನಿಂತ್ಕೊಂಡಿದ್ರು, ನಿಂತ್ಕೊಂಡು ಮಾಡ್ಕೊಡ್ತಿದಾರೆ.
ನಾನು ಕೊಟ್ಟಿವ್ನಿ, ನಾನು ಕೊಟ್ಟಿವ್ನಿ, ನಾನು ಕೊಟ್ಟಿವ್ನಿ.
ಮಧ್ಯದಲ್ಲಿ ನಿಂತ್ಕೊಂಡು ಅವರೇ ಮಾತಾಡ್ತಾರು, ಸುಮ್ಮನೆ ಅವ್ರಿಗೆ ಕೇರ್ ಮಾಡ್ಕೊಡ್ತಾವ್ರೆ.
ಆ ಬಡ್ಡೆಗಳು ವ್ಯಾಪಾರ ಅಂದ್ರೆ ಚೂರಾಯ್ತು, ಬರೀ ಯಾಕೆ ಬರ್ಬೇಕು? ಆ ಬೋಳಿ ಮಗನು ನೀನು ಇಬ್ರು ಸೇರಿ ಅಷ್ಟು ಯಾಕೆ ಮಾಡಿಸಿದ್ರಿ? ಲೋಕ ನೀನು.